Kamal Haasan ಅವರು ಕನ್ನಡ ಆ, ತಮಿಳಿನಿಂದ ಹುಟ್ಟಿದೆ ಅನ್ನುವಂಥ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ಕೊಟ್ಟು ಕನ್ನಡದ ಬಗ್ಗೆ ಹೇಳಿರುವಂತಹ ಮಾತಿಗೆ ನೀವೇನು ಹೇಳ್ತೀರಿ?
ಕನ್ನಡ ಎಲ್ಲಿಂದಲೂ ಹುಟ್ಟಬೇಕಾಗಿರಲಿಲ್ಲ, ಅದು ತಾನೇ ತಾನೇ ಹುಟ್ಟಿದೆ. ಬೇಕಾದಷ್ಟು ಭಾಷೆಗಳನ್ನ ಬೆಳೆಸ್ತಾ ಇದೆ. ಆ ಬೆಳೆಸಿದ ಭಾಷೆ ಕನ್ನಡ ಹೇಗೆ ಹುಟ್ಟಿತು, ಏನು ಹುಟ್ಟಿತು ಕನ್ನಡಿಗರಿಗೆ ಗೊತ್ತಿದೆ. ನಾವು ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ, ಬೇರೆಯವರಿಂದ ತಿಳ್ಕೊಬೇಕಾಗಿಲ್ಲ.
ಭಾಷೆಗಳ ನಡುವೆ ಭಾವೈಕ್ಯತೆ ಬೆಳಿಬೇಕಾದಂಥ ನಟರು ಈ ರೀತಿಯಾದಂಥ ವೈಮನಸ್ಸನ್ನ ಬಿತ್ತು ಬಿ- ವಿಷ ಬೀಜ ಬಿತ್ತುವಂಥದ್ದು ಎಷ್ಟು ಸರಿ?
ಕೆಲವು ಸಲ ಕೆಲವು ಸಲ ಆಗ್ತದೆ, ಏನೋ ಭಾವನಾತ್ಮಕ ಮಾತಾಡೋಕೆ ಹೋಗಿ ನಾವೇ ಗ್ರೇಟ್ ಅಂದ್ಕೊಂಡು ಮಾತಾಡ್ತಾರೆ. ಯಾವತ್ತೂ ಯಾವೊಬ್ಬ ವ್ಯಕ್ತಿನೂ ನಾನು ಗ್ರೇಟ್ ಅನ್ಕೋಬಾರ್ದು, ನಾನು ಗ್ರೇಟ್ ಅನ್ಕೋಬಾರ್ದು, ನಾವು ಗ್ರೇಟ್ ಅನ್ಕೋಬೇಕು. ಯಾಕೆಂದರೆ ನಾನು ಇವತ್ತು Srinath ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅಂದರೆ ನಾನು Srinath ಕಾರಣ ಅಲ್ಲ, ನನ್ನನ್ನು ಬೆಳೆಸೋದು ನೀವೆಲ್ಲ ಕಾರಣ. ನಾವು ಅಂತ ಬರಬೇಕಾದ ಅಲ್ಲೇನೆ. ಆ ಭಾವನೆ ಇಟ್ಕೊಂಡೆ ಯಾವುದೇ ಭಾಷೆ ಆಗಲಿ ಯಾವುದೇ ಆಗಲಿ ನಾವು ಅಂತ ಮಾತಾಡಬೇಕು ಹೊರತು ನನ್ನಿಂದ ನಮ್ಮಿಂದ ಅಂತ ಮಾತಾಡಬಾರ್ದು.
ಸರ್, ಕನ್ನಡದಿಂದನೇ ಎಷ್ಟೊಂದು ಸಿನಿಮಾಗಳನ್ನ ಮಾಡಿದ್ದಾರೆ.
ಮೊಬೈಲ್ ಸರ್ ಯಾರಣ್ಣ?
ಜೊತೆಗೆ ಕನ್ನಡದಲ್ಲಿ ಅವ್ರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಕರ್ನಾಟಕದಲ್ಲಿ.
ಧನವರೇ, ಒಂದು ಸ್ವಲ್ಪ ಹಿಂದೆ.
ಆದ್ರೂ ಇಂಥ ಯಾಕೆ ಇಂಥ ಮನೋಭಾವ ಯಾಕೆ?
ಲೋ ಅಪ್ಪಿ, ಮೊಬೈಲ್ಸ್ ಹಿಂದೆ ಕೇಳಿ ಸರ್.
ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ ಸರ್, ನನ್ನ ಭಾಷೆ ಬಗ್ಗೆ ನನಗೆ ಹೆಮ್ಮೆ ಇದೆ. ನಾವು ಕನ್ನಡಕ್ಕಾಗಿ ಎಷ್ಟು ರಾಜನಿಂದ ನಾವು ಕಲ್ಸ್ಕೊಂಡ್ಬಂದಿದ್ದೀವಿ, ನಮಗೆ ಗೊತ್ತಿದೆ. ಯಾರೋ ಬೇರೆಯವ್ರು ಬಂದು ಹೇಳಬೇಕಾದ್ರೆ ನಾವು ಕೇಳಬೇಕಾಗಿಲ್ಲ, ಕೇಳಬೇಕಾಗಿಲ್ಲ.
ಸರ್, ನಿಮಗೂ ಪದ್ಮಭೂಷಣ ಬರಬೇಕು ಅಂತ ನಮ್ಮೆಲ್ಲರ
ಧನವರೇ.
ಅಮ್ಮ, ನಿಮ್ಮ ಆಸೆ ಆದರೆ ನಿಮ್ಮ ಆಸೆಗೆ ನಾವು ಓದ್ಲಾಗಲ್ಲ, ಹೋಗ್ಲಿಕ್ಕಾಗಲ್ಲ. ಬರೋದಾದರೆ ಬರುತ್ತೆ, ಬರಲಿಲ್ಲ ಅಂದರೆ ನನಗೇನು ಸಂಕಟವಿಲ್ಲ. ಯಾಕೆಂದರೆ ಪದ್ಮಭೂಷಣ ಅಂತ
ಸರ್, ಸ್ವಲ್ಪ ಫೋನ್ ಸೈಡ್ ತಗೊಳ್ಳಿ ಸರ್.
ಸರ್, ಈ ಕಡೆ ಸರ್, ಈ ಕಡೆ.
ನನಗೆ ಟೈಟು ಬರಲಿ ಬಿಡಲಿ, ಪದ್ಮಭೂಷಣನ ಭಾರತರತ್ನನ ಏನಾಗಲಿ ನನಗೆ ಕೊಟ್ಟಿದ್ದೀರ ನೀವು, ನಮ್ಮ Srinath ಅಂತ ಆ ಒಂದು ಪ್ರಶಸ್ತಿ ಸಿಕ್ಕಿದೆಯಲ್ಲ, ಅದು ಈ ಐವತ್ತು ವರ್ಷ ಶುಭಮಂಗಳ ಆದಮೇಲೆ Srinath ಪ್ರತಿಯೊಂದು ಪರಿಚಯ ಆಗಿದ್ದು. ಆ ಐವತ್ತು ವರ್ಷದಿಂದ ಆ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಿಲ್ಲ, ಅದು ಒಂದು ಗುರುಗಂಜಿನೂ ಕಮ್ಮಿ ಆಗಿಲ್ಲ, ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಆ ಜಾಸ್ತಿ ಆಗ್ತಾ ಹೋಗ್ತಾ ಇರೋದಂದರೆ ನಾನು ನನ್ನ ವಯಸ್ಸನ್ನು ಮರೆತು ಹೀಗೆ ಇದ್ದೀನಿ, ಹೀಗೆ ಇರ್ತೀನಿ. Srinath ಇರೋದು ನೀವು, ನಿಮ್ಮಿಂದ ನನಗೆ ಸಿಕ್ಕಿದೆ ಪ್ರಶಸ್ತಿ, ಅಷ್ಟೇ ನನಗೆ ಸಂತೋಷ. ಗಾಡ್ ಬ್ಲೆಸ್.
ಪ್ರಣಯ ಪ್ರಣಯ ರಾಜ ಹೀಗೆ ಇರ್ತಾರೆ.
ಇಲ್ಲಿ ಬಾಮ್ಮ, ಒಂದು ನಿಮಿಷ ಬಾಮ್ಮ, ಒಂದು ನಿಮಿಷ ಒಂದು ನಿಮಿಷ ಬಾಮ್ಮ. ಇಂಥ ಮಗುವನ್ನು ಕೂತ್ಕೊಂಡು ನನ್ನ ಪ್ರಣಯ ರಾಜ ಅನ್ಬೇಕಾದ್ರೆ ಆ ಟೈಟಲ್ ಕೊಟ್ಟವ್ರು ಯಾರಮ್ಮ?
ಕನ್ನಡಿಗರು.
ಅಷ್ಟೇ ಅಮ್ಮ, ಅವ್ರಿಗೆ ನಾನು ಧನ್ಯವಾದ ಹೇಳಬೇಕು. ಪ್ರತಿಯೊಬ್ಬ ಕನ್ನಡಿಗನ ಆಸೆ ಪ್ರೀತಿ ಪ್ರೇಮ. ಇದು ಪ್ರಣಯ ರಾಜ ಅಂದ ತಕ್ಷಣ ಒಂದು ಹಗುರವಾದ ಟೈಟಲ್. ಪ್ರಣಯ ಅನ್ನೋದು ಪ್ರೇಮದ ಮತ್ತೊಂದು ಮುಖ. ಆದರೆ ಪ್ರಣಯಕ್ಕೆ ಕೆಲವು ಕಡೆ ಬೇರೆ ಅರ್ಥಗಳು ಕೊಡ್ತಾರೆ, ಆದರೆ ಪ್ರಣಯ ಅನ್ನೋದು ಹೃದಯ ಹೃದಯ ಸೇರಿದಾಗ ಪ್ರಣಯ ಆಗುತ್ತೆ ಅಷ್ಟೇ. ಅದನ್ನು ನೀವು ಕೊಟ್ಟಿದ್ದೀರಿ, ನಾ ರಾಜ ಆಗಿದ್ದೀನಿ. Thank you, thank you for
Thank you so much.
Thank you sir.
God bless.